ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರಮಹಾಲಕ್ಷ್ಮಿ ವ್ರತವು ಸಂಪತ್ತು ಅದೃಷ್ಟಕ್ಕಾಗಿ ಆಚರಿಸಲಾಗುವ ವ್ರತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ ಎಂಟರಂದು ಆಚರಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಶುಭ ಮುಹೂರ್ತ ಯಾವುದು? ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವುದು ಹೇಗೆ? ಆಗಸ್ಟ್ ಎಂಟನೇ ತಾರೀಕಿನಂದು ಇರುವಂತಹ ಈ ವರಮಹಾಲಕ್ಷ್ಮಿ ವ್ರತ ಮತ್ತು ನೀವೆಲ್ಲರೂ ವರಮಹಾಲಕ್ಷ್ಮಿ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇರ್ತಂತಹ ಈ ವಿಶೇಷವಾದಂತಹ ವ್ರತದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಏನ್ ಮಾಡಬೇಕು ಮತ್ತು ಏನನ್ನ ಮಾಡಬಾರ್ದು ಅನ್ನುವಂಥದ್ದು. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ವ್ರತ ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಆ ತರಹದ ನಿಯಮಗಳೇನೂ ಇಲ್ಲ. ಯಾವುದೇ ಜಾತಿಯವರಾಗಲಿ ಯಾವುದೇ ಧರ್ಮದವರಾಗಲಿ ಆ ವರಲಕ್ಷ್ಮಿಯನ್ನ ನಂಬಿಕೆ, ಶ್ರದ್ಧೆ, ಭಕ್ತಿ, ಗೌರವಗಳನ್ನು ಇಟ್ಟುಕೊಂಡವರು ಯಾರು ಬೇಕಾದರೂ ಮಾಡಿಕೊಳ್ಳಿ. ಅದಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳಿಲ್ಲ. ಆದರೆ ನೀವು ಮಾಡುವಂತಹ ಸಂದರ್ಭದಲ್ಲಿ ಈ ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ವರಮಹಾಲಕ್ಷ್ಮಿ ಕೃಪೆ ಅಲ್ಲ, ವರಮಹಾಲಕ್ಷ್ಮಿಯ ದೋಷ ಉಂಟಾಗುತ್ತದೆ. ಬರೆದಿಟ್ಟುಕೊಳ್ಳಿ. ನಮ್ಮ ಒಂದು ಆಚರಣೆಯಲ್ಲಿ ಆಗುವಂಥ ಲೋಪದೋಷಗಳಿಂದ ನಮ್ಮ ಬದುಕು ಬೀದಿ ಪಾಲಾದರೂ ಆಗಬಹುದು. ಹುಷಾರಾಗಿರಬೇಕು. ಎಷ್ಟೊಂದು ಜನ ಪಾಪ ವೈಭವ ಲಕ್ಷ್ಮಿ ವ್ರತ ಮಾಡ್ತಾರೆ, ವರಮಹಾಲಕ್ಷ್ಮಿ ವ್ರತ ಮಾಡ್ತಾರೆ, ಅಷ್ಟಲಕ್ಷ್ಮಿ ವ್ರತ ಮಾಡ್ತಾರೆ, ಹೀಗೆ ಎಲ್ಲ ಲಕ್ಷ್ಮಿಯರ ವ್ರತವನ್ನ ಮಾಡ್ತಾರೆ. ಆದರೆ ನಮಗೆ ಏನು ಸಿದ್ಧಿಯಾಗಿಲ್ಲ, ಸಾಧನೆಯಾಗಿಲ್ಲ, ನಮ್ಮ ಕಾರ್ಯಗಳು ಯಾವುದೂ ಸಹ ನಾವು ಅಂದುಕೊಂಡ ಹಾಗೆ ಆಗ್ತಾ ಇಲ್ಲ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ. ಇನ್ನು ಹಲವಾರು ಜನ ಇದೇ ವ್ರತಗಳನ್ನು ಮಾಡಿಕೊಂಡು ಅವರ ಸಂಪಾದನೆಯು ದ್ವಿಗುಣಗೊಂಡಿದ್ದು, ಜೀವನದಲ್ಲಿ ಅಭಿವೃದ್ಧಿಯಾಗಿ ಎಲ್ಲರ ಮುಂದೆ ಸರಿಸಮಾನಾಗಿ ತಲೆ ಎತ್ತಿ ನಿಂತದ್ದು ಬಹಳ ಕಡೆಗಳಲ್ಲಿ ನಾವು ನೋಡಿದ್ದೇವೆ. ಯಾಕೆ ಈ ರೀತಿಯಾಗಿ ಆಗುತ್ತೆ ಅಂದರೆ, ಸರಿಯಾಗಿ ಮಾಡ್ತಾ ಇರೋರು ಒಬ್ಬರು, ತಪ್ಪಾಗಿ ಮಾಡ್ತಾ ಇರೋರು ಇನ್ನೊಬ್ಬರು. ಸರಿಯಾಗಿ ಮಾಡ್ತಾ ಹೋದವರಿಗೆ ಎಲ್ಲ ಸರಿ ಆಗ್ತಾ ಇದೆ, ತಪ್ಪಾಗಿ ಮಾಡ್ತಾ ಹೋದವರಿಗೆ ಎಲ್ಲ ತಪ್ಪಾಗ್ತಾ ಇದೆ. ವರಮಹಾಲಕ್ಷ್ಮಿ ವ್ರತ ಅನ್ನುವಂಥದ್ದು ನಿಮ್ಮ ಆಡಂಬರದ ಶೋಕಿಗೆ ಈಗ ನಡೀತಾ ಇದೆ. ಏನು ಬಾಡಿಗೆಗೆ ಒಡವೆಗಳನ್ನು ತರೋದಂತೆ, ಏನು ಮುಖಗಳನ್ನು ವಿಚಿತ್ರವಾಗಿ ಸಿಂಗರಿಸುವುದು, ಕೋಲುಗಳನ್ನು ಕಟ್ಟಿ ದೇವರಿಗೆ ಹೀಗೆ ಪುತ್ತಳಿಯನ್ನಾಗಿ ಕೂರಿಸ್ತಕ್ಕಂಥದ್ದು, ಅದು ಯಾವುದು ನೀವು ಮಾಡಕ್ಕೆ ಹೋಗಬೇಡಿ. ಲಕ್ಷ್ಮಿಯನ್ನ ಒಲಿಸಿಕೊಳ್ಳಲು ಸರಳವಾದ ವಿಧಾನ ಅಂತ ಹೇಳಿದ್ರೆ ನೀವು ಯಾವುದೋ ಪುತ್ತಳಿಯನ್ನ ಮಾಡಿಟ್ಕೊಳ್ಳೋದಲ್ಲ. ಸಾಮಾನ್ಯವಾಗಿ ಕಲಶದಲ್ಲಿಯೇ ನೀವು ಪೂಜಿಸಬೇಕು. ಸಾಮಾನ್ಯವಾದ ಕಲಶದಲ್ಲಿ ಯಾವುದೇ ರೀತಿಯಾಗೂ ಅದಕ್ಕೆ ಕೋಲು ಕಟ್ಟಿಕೊಳ್ಳದೆ ಬಿದಿರು ಕೋಲು ಕಟ್ಟುತ್ತೀರಿ.
ಟೈನ್ ದಾರ ಹಾಕಿ ಸುತ್ತುತ್ತೀರಿ, ಡಬ್ಬಗಳ ಮೇಲೆ ಡಬ್ಬ ಇಡುತ್ತೀರಿ. ಲಕ್ಷ್ಮಿ ಚೆನ್ನಾಗಿ ಕಾಣಿಸ್ಬೇಕು. ನೀವು ನೋಡಿ, ನೀವು ಅಷ್ಟೆಲ್ಲ ಅಲಂಕಾರ ಮಾಡಿಟ್ಕೊಂಡ್ರು ಕೊನೆಗೆ ಒಂದು ಸಣ್ಣ ಕಳಸ ಇಟ್ಟೇ ಇಡ್ತೀರಾ. ಯಾಕೆ ಅಂದರೆ ಮೂಲ ದೇವತೆ ಆಹ್ವಾನೆ ಅದೇ ಕಲಶದಲ್ಲಿ ಹೊರತು ಆ ಪುತ್ತಳಿಯಲ್ಲಿ ಅಲ್ಲ. ಹಾಗಾಗಿ ಆ ಪುತ್ತಳಿಯನ್ನು ಇಡಲೇಬೇಕು ಅನ್ನುವಂತಹ ಗೋಜಿಗೆ ಹಲವಾರು ಜನ ಸಿಲುಕಿಕೊಳ್ತಾ ಇದ್ದೀರಿ. ಜೊತೆಗೆ ಕೈ ಕೂಡಿಸಿಕೊಂಡಿರಬೇಕು, ಕಾಲು ಮಡಚಿಕೊಂಡಿರಬೇಕು, ನಿಂತ್ಕೊಂಡಿರಬಾರದು. ನಿಂತ್ಕೊಂಡಿದ್ರೆ ಮನೆಯಿಂದ ಆಚೆಗೆ ಹೊರಟು ಹೋಗ್ತಾಳೆ. ಏನೇನು ಕಲ್ಪನೆಗಳಿದ್ದ ನಿಮಗೇನೆ ಅದೆಲ್ಲವೂ ಸಹ ತಪ್ಪು. ಸಾಧಾರಣವಾಗಿ ಒಂದು ತಾಮ್ರದ ಕೊಡದಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ವರಮಹಾಲಕ್ಷ್ಮಿಯನ್ನ ನೀವು ಪೂಜೆ ಮಾಡಬೇಕಾದ್ರೆ ಬೆಳ್ಳಿಯಲ್ಲಿ ಆಗಲಿ ಬಂಗಾರದ ಕಲಶದಲ್ಲಾಗಲಿ ಅಲ್ಲ ಪೂಜಿಸಬೇಕಾಗಿರುವಂಥದ್ದು. ತಾಮ್ರದ ಕಲಶದಲ್ಲಿ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು. ತಾಮ್ರದ ಕಲಶದಲ್ಲಿ ಏನು ವರಮಹಾಲಕ್ಷ್ಮಿಯನ್ನ ನೀವು ಸಿದ್ಧಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಹೊರತು ಬೇರೆ ಇನ್ಯಾವುದೇ ರೀತಿಯಾದ ಬೆಳ್ಳಿ ಬಂಗಾರ ನಮ್ಮ ಹತ್ರ ದೇವರು ಕೊಟ್ಟೇ ಕೊಡ್ತಾನೆ. ಒಳ್ಳೆಯದು, ಸಂತೋಷ ಇಟ್ಕೊಳ್ಳಿ, ಬೇರೆ ಅಂತ ಹೇಳೋದಕ್ಕೆ ಆಗಲ್ಲ. ಆದರೆ ಸಂಪೂರ್ಣವಾಗಿ ತಾಮ್ರದ ಕಲಶದಲ್ಲಿಟ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ತಾಮ್ರದ ಕಲಶಗಳನ್ನು ಇಟ್ಕೊಂಡು ನೀವು ಮಾಡಿ. ಮತ್ತು ಹಲವರು ಏನು ಮಾಡ್ತಾರೆ, ಈ ಕಂತೆ ಕಂತೆ ನೋಟುಗಳನ್ನು ತಂದಿಟ್ಟಿರ್ತಾರೆ. ಅವರವರ ಶಕ್ತಿಯ ಅನುಸಾರ ಚಿಲ್ಲರೆ ಕಾಸುಗಳನ್ನು ಗುಡ್ಡೆ ಇಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಎಲ್ಲೂ ಹೇಳಿಲ್ಲ ಲಕ್ಷ್ಮಿ ಮುಂದೆ ನೀವು ದುಡ್ಡನ್ನು ಇಡಿ ಅಂತ. ನೀವೇನಾದರೂ ಆ ರೀತಿಯಾಗಿ ಇಟ್ಟರೆ ರಾಹು ದೋಷಗಳಿಗೆ ಕಾರಣವಾಗ್ತೀರಿ. ನೋಟುಗಳಿಗೆಲ್ಲ ರಾಹು ಕಾರಕ. ಇನ್ನಷ್ಟು ರಾಹು ತತ್ವವನ್ನು ಅಟ್ರಾಕ್ಟ್ ಮಾಡಿಕೊಳ್ಳುತ್ತೆ, ಜೊತೆಗೆ ದೃಷ್ಟಿಯನ್ನ ಬಂಧಿಸಿಬಿಡುತ್ತದೆ. ಕೆಲವೊಬ್ಬರು ಏನು ದೊಡ್ಡ ದೊಡ್ಡದಾಗಿ ಹಾಕಿರ್ತಾರೆ, ನೋಟ್ಗಳಲ್ಲಿ ಸಿಂಗಾರ ಮಾಡಿ ಹಾಕಿರ್ತಾರೆ. ಕೆಲವು ಜನ ಪ್ರಶ್ನೆ ಕೇಳ್ಬೋದು, ಅವರೆಲ್ಲ ಶ್ರೀಮಂತರು ಎಲ್ಲ ಮಾಡಿರ್ತಾರೆ, ಅವರಿಗೇನು ದೋಷ ಬರಲ್ವಾ ಅಂತ. ನೀವು ದೂರದಿಂದ ಅವರು ಶ್ರೀಮಂತಿಕೆ ನೋಡ್ತಾ ಇರ್ತೀರಾ, ಹತ್ತಿರಕ್ಕೆ ಹೋಗಿ ಅವರ ಸಾಲದ ಬಡ್ಡಿ ಕತೆ ಏನು ಅಂತ ಕೇಳಿ ಗೊತ್ತಾಗುತ್ತದೆ. ಕೆಲವೊಬ್ಬರು ಆಚರಣೆ ಹೇಗಿರುತ್ತದೆ ಅಂತ ಹೇಳಿದರೆ ಸಾಲ ಮಾಡೇ ಜೀವನ ಮಾಡ್ತಿರ್ತಾರೆ, ನೋಡಿದರೆ ದೊಡ್ಡ ಕುರ್ಚಿಯಲ್ಲಿರ್ತಾರೆ. ಅದೆಷ್ಟೋ ರಾಜ ಮಹಾರಾಜರುಗಳು ಸ್ವಾತಂತ್ರ್ಯದ ನಂತರದಲ್ಲಿ ಜೀವನ ನಡೆಸೋಕ್ಕೂ ಕಷ್ಟವಾಗಿ ಎಷ್ಟೊಂದು ತಮ್ಮ ಆಸ್ತಿಗಳ ಮೇಲೆ ಸಾಲ ಮಾಡಿಕೊಂಡಿದ್ದು ನಮ್ಮ ಕಣ್ಣ ಮುಂದೆನೇ ಇವತ್ತಿಗೂ ಇದೆ ಅಲ್ವಾ. ಆದರೆ ನಿಮ್ಮ ಜೀವನದ ಸಮಸ್ಯೆ ತೀರುತ್ತಾ ತೀರಲ್ಲ. ಆನೆಗೆ ಆನೆದೇ ಆದ ಭಾರ ಇರುವವರಿಗೆ ಇರುವೆಗೆ ಇರುವೆದೇ ಆದ ಭಾರ ಇರುತ್ತದೆ. ಆನೆ ಕಷ್ಟ ಆನೆಗೆ, ಇರುವೆ ಕಷ್ಟ ಇರುವೆಗೆ. ಹಾಗಾಗಿ ನಿಮ್ಮ ಬದುಕುಗಳಲ್ಲಿ ನೀವು ಈ ರೀತಿಯಾದ ತಪ್ಪು ಕಾರ್ಯಗಳನ್ನು ನೀವು ಮಾಡ್ಕೊಳ್ಳೋಕೆ ಹೋಗೋದು ಯಾವುದೇ ಕಾರಣಕ್ಕೂ ಬೇಡ. ಆಡಂಬರದ ಜೀವನ ಬೇಕಾಗಿಲ್ಲ, ಆಡಂಬರದ ಆಚರಣೆಗಳು ಬೇಕಾಗಿಲ್ಲ. ನಿಮ್ಮಿಷ್ಟ, ನಾವು ಹೇಳೋದು ನಮ್ಮ ಕೆಲಸ, ನಾವು ಹೇಳ್ತೀವಿ. ಹೇಳೋದು ನಮ್ಮ ಕೆಲಸ, ನಾವು ಹೇಳ್ತೀವಿ. ಇಲ್ಲ ನಾವು ಆಡಂಬರದಲ್ಲೇ ಮಾಡ್ತೀವಿ ಅಂದರೆ ಮಾಡ್ಕೊಳ್ಳಿ. ದೇವರು ನೀವು ಎಷ್ಟು ಖರ್ಚು ಮಾಡಿ, ಎಷ್ಟು ಸಾಲ ಮಾಡಿ, ಎಷ್ಟು ಬಡ್ಡಿಗೆ ತಗೊಂಡು ಬಂದು ನಾನು ಪೂಜಿಸ್ತಿದ್ದೀಯಪ್ಪ, ಹಾಗಾಗಿ ನಿನಗೆ ಅನುಗ್ರಹ ಮಾಡ್ತೀನಿ ಅಂತ ಮಾಡಲ್ಲ. ಒಂದು ಸಾಮಾನ್ಯವಾದಂತಹ ತಾಮ್ರದ ಕಲಶದಲ್ಲಿ ಅಮ್ಮ ಮಹಾಲಕ್ಷ್ಮಿ ಇಟ್ಟು ಸ್ತೋತ್ರಗಳೆಲ್ಲ ಬೇಕಾಗಿಲ್ಲ. ಅಮ್ಮ ಮಹಾಲಕ್ಷ್ಮೀ ದೇವಿ ಕಮಲವಾಸಿನಿ, ನನ್ನ ಕಷ್ಟನ ಪರಿಹಾರ ಮಾಡಮ್ಮ ಅಂತ ಹೇಳಿ ಸಾತ್ವಿಕ ಪ್ರಾರ್ಥನೆಯಿಂದ ಮಾತ್ರವೇ ನೀವು ಅಮ್ಮನವರನ್ನ ಮೆಚ್ಚಿಸಿಕೊಳ್ಳೋಕೆ ಸಾಧ್ಯ.
ಇಲ್ಲಾಂದ್ರೆ ಬರೆದಿಟ್ಕೊಳ್ಳಿ. ಸುಮ್ ಸುಮ್ಮನೆ ಏನು ಮಾಡ್ತೀವಿ ಅಂದರೆ ಪುತ್ತಳಿಗಳು ಇಷ್ಟವ ಕಣ್ಣಿಗೆ ನಿಮಗೆ ಚೆನ್ನಾಗಿ ಕಾಣಿಸ್ಬೇಕಾ ಇಟ್ಕೊಳ್ಳಿ. ನಿಮ್ಮ ಇಷ್ಟ ಆದರೆ ಅದನ್ನೆಲ್ಲ ಮಾಡೋದ್ರಿಂದ ವರಮಹಾಲಕ್ಷ್ಮಿ ಒಲಿತಾಳೆ ಅಂದರೆ ಅದು ನಿಮ್ಮ ತಪ್ಪು ಭಾವನೆ. ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಇವಾಗ ತಪ್ಪು ಏನು ಮಾಡ್ತಾ ಇದ್ದೀರಪ್ಪ ಅಂತ ಹೇಳಿದರೆ, ಮಧ್ಯಾಹ್ನದ ಹೊತ್ತು ಬೆಳಿಗ್ಗೆ ಹೊತ್ತು ಪೂಜೆ ಮಾಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿ ವ್ರತವನ್ನು ಸೂರ್ಯನ ಅಡಿಯಲ್ಲಿ ಮಾಡೋ ಹಾಗಿಲ್ಲ. ವರಮಹಾಲಕ್ಷ್ಮಿ ಪೂಜೆಯನ್ನು ನೀವು ಮಾಡಬೇಕಾದ್ರೆ ಗೋಧೂಳಿ ಸಮಯವಾಗಿರಬೇಕು, ಸೂರ್ಯಾಸ್ತ ಸಮಯವಾಗಿರಬೇಕು, ಸೂರ್ಯ ಅಲ್ಲಿ ಮುಳುಗ್ತಾ ಇರಬೇಕು, ನೀವು ಇಲ್ಲಿ ಲಕ್ಷ್ಮಿ ಪೂಜೆ ಮಾಡ್ತಾ ಇರಬೇಕು. ಅದು ಬಿಟ್ಟು ರಾತ್ರಿಯೆಲ್ಲ ಕೂತು ಕೆಲವೊಬ್ಬರು ಮನೇಲಿ ಗಮನಿಸಿದ್ದೀವಿ, ರಾತ್ರಿ ಎಲ್ಲ ಕೂತು ಒಬ್ಬಟ್ಟು ತಟ್ತೀವಿ, ಬೆಳಗ್ಗೆ ಮೂರು ಗಂಟೆಗೆ ಪೂಜೆ ಮಾಡಿ ಬಿಡ್ತೀವಿ. ನೋಡಿ, ವ್ರತವನ್ನು ಮಾಡುವಂಥವರು ದೇಹದಲ್ಲಿ ಶಕ್ತಿ ಇರಬೇಕು. ನೀವು ಯಾವ ರೀತಿಯಾದಂಥ ವಿಧಿವಿಧಾನವನ್ನು ಅನುಸರಿಸಬೇಕು, ಯಾವ ರೀತಿಯಾಗಿ ನಿಮ್ಮ ಜೀವನದ ಕಷ್ಟಗಳನ್ನು ಕಳೆದುಕೊಳ್ಬೇಕು ಅಂದರೆ ಬೆಳಗ್ಗಿನಿಂದ ಸಂಜೆಯವರೆಗೂ ಉಪವಾಸವಿದ್ದು ನಾನಾ ಸಿಹಿ ಭಕ್ಷ್ಯವನ್ನು ಅಮ್ಮನವರಿಗೆ ಮಾಡಿ ಸಂಜೆ ನೈವೇದ್ಯದ ನಂತರ ಅಮ್ಮನವರ ಊಟದ ನಂತರ ನೀವು ಊಟ ಮಾಡ್ತಕ್ಕಂಥದ್ದು ವಾಡಿಕೆ. ಅದು ಬಿಟ್ಟು ನಿಮ್ಮ ಇಷ್ಟ ಬಂದಾಗ ಮಠ ಮಠ ಮಧ್ಯಾಹ್ನ ಪೂಜೆ ಮಾಡಿಕೊಂಡು ಈಗ ಅದೇ ರೀತಿಯಾಗಿ ಪುರೋಹಿತರು ಮಾಡಿಸ್ತಾ ಇದ್ದಾರೆ. ನಿಮ್ಮ ತಪ್ಪು ಅಂತ ನಾನು ಹೇಳಲ್ಲ, ನಿಮಗೆ ಬುದ್ಧಿ ಸರಿ ಇಲ್ಲ, ಗೊತ್ತಿಲ್ಲ ಸರಿ, ನಿನ್ನೆ ಮೊನ್ನೆಯಿಂದ ಆಚರಣೆ ಶುರು ಮಾಡಿದ್ದೀರಿ ಸರಿ, ಅನಾದಿ ಕಾಲದಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇರೋ ಪುರೋಹಿತ ವರ್ಗಕ್ಕೆ ಏನಾಗಿದೆ ಬುದ್ಧಿ ಹೇಳಬೇಕಲ್ವಾ? ಕೆಲವೊಬ್ಬರು ಪಾಪ ಹೇಳ್ತಾರೆ, ಕೇಳೋಕು ನೀವು ರೆಡಿ ಇಲ್ವಲ್ಲ ಸ್ವಾಮಿಗಳು, ಅಯ್ಯೋ ನಮಗೆ ಸಾಯಂಕಾಲ ಆಗೋದಿಲ್ಲ ರೀ, ಮನೆಗೆ ಅರಿಶಿನ ಕುಂಕುಮ ತಗೊಂಡೋಗಕ್ಕೆ ಹೆಂಗಸರು ಬರ್ತಾರೆ, ಬೆಳಿಗ್ಗೆ ಮಾಡಿಕೊಟ್ಬಿಡಿ, ನೀವು ಹೇಳಿದ್ರು ಕೇಳದೆ ಇರೋ ಜನ ಇದ್ದಾರೆ. ಕೆಲವೊಬ್ಬರು ಹೇಳಲ್ಲ, ಕೆಲವೊಬ್ಬರು ಹೇಳಿದ್ರು ಕೇಳಲ್ಲ. ಎರಡು ಜನರ ನೇರ ತಪ್ಪು ಇದರಲ್ಲಿ ಇರ್ತಕ್ಕಂಥದ್ದು. ನಮ್ಮ ಈ ಕಾರ್ಯಕ್ರಮದ ವಿಡಿಯೋವನ್ನು ನೋಡಿ ಯಾರಾದರೂ ಮನಪರಿವರ್ತನೆಯನ್ನು ಮಾಡಿಕೊಂಡು ನಿಮ್ಮ ಬದುಕಿನಲ್ಲೂ ಸಹ ಎಲ್ಲ ವಿಧವಾದ ಏಳಿಗೆಯನ್ನು ಕಂಡುಕೊಳ್ಳಿ. ಹಲವು ಜನರಿಗೆ ಹಲವು ಅನುಮಾನಗಳು ಇದ್ದಾವೆ. ಏನೇನು ವಸ್ತುಗಳನ್ನು ಕಳಶದಲ್ಲಿ ಹಾಕಬೇಕು, ಮತ್ತೆ ಮುಟ್ಟಾದರೆ ನಾವು ಇದನ್ನೆಲ್ಲ ಮಾಡಬಹುದಾ ಅನ್ನುವಂಥ ಹಲವು ಪ್ರಶ್ನೆಗಳಿದ್ದಾವೆ. ಅದನ್ನೆಲ್ಲ ನಾವು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತಾ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.